Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಧ್ಯಪ್ರದೇಶದಲ್ಲಿ ನೂರು ಮೀಟರ್ ಬಾಯ್ತೆರೆದಂಥ ರಸ್ತೆ ಭೋಪಾಲ್ನ ಬಿಲ್ಖಿರಿಯಾ ಬಳಿ ಮಹಾ ಅವಾಂತರವೇ ಸೃಷ್ಟಿಯಾಗಿದೆ. ಪ್ರಮುಖ ಹೆದ್ದಾರಿಯಲ್ಲಿ ಮೂವತ್ತು ಅಡಿ ಆಳದ ಕಂದಕ ಬಿದ್ದಿದೆ. ಅಷ್ಟೇ ಅಲ್ಲ, ನೂರು ಮೀಟರ್ ಬಾಯಿ ತೆರೆದಂಥ ರಸ್ತೆ, ವಾಹನ ಸವಾರರಿರ್ಬೋದು ಅಥವಾ ದಿನನಿತ್ಯವೂ ಅಲ್ಲಿ ಓಡಾಡುವಂಥವ್ರು ಏನಿದ್ದಾರೆ ಅವರೀಗ ಹಿಡಿ ಶಾಪ ಹಾಕ್ತಿದ್ದಾರೆ, ಯಾವ ಮಟ್ಟಕ್ಕೆ ರಸ್ತೆಯನ್ನ ಕಳಪೆ ಮಟ್ಟದಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ. ವಾಹನಗಳ ಸಂಚಾರ ಇಲ್ಲದಕ್ಕೆ ದೊಡ್ಡ ಅನಾಹುತವೇ ತಪ್ಪಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ ನೀವು, ನೂರು ಮೀಟರ್ ಅಗಲದ ಒಂದು ಕಂದಕ ಬಿದ್ದಿದೆ. ಇಂದೋರ್ ಜೈಪುರ ಮಂಡ್ಲಾ ಸಂಪರ್ಕಿಸುವಂತ ರಸ್ತೆ ಇದು. ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಹೆದ್ದಾರಿ ಕುಸಿತ ಆಗಿದೆ. ಕಳಪೆ ಕಾಮಗಾರಿಯಿಂದಾಗಿ ಈ ರೀತಿ ಆಗಿದೆ ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿಯಾಗಿ ರಸ್ತೆ ಕುಸಿತ ಆಗುವಂತ ಸಂದರ್ಭದಲ್ಲಿ ಏನಾದ್ರೂ ವಾಹನಗಳ ಓಡಾಟ ಇದ್ದಿದ್ರೆ ಅಥವಾ ಹೆವಿ ವೆಹಿಕಲ್ಸ್ ಏನಾದ್ರೂ ಬರ್ತಾ ಇದ್ದಿದ್ರೆ ದೊಡ್ಡ ಅನಾಹುತವೇ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಯಾವುದೇ ವೆಹಿಕಲ್ಸ್ ಓಡಾಡದೇ ಇರೋದ್ರಿಂದ ಯಾವುದೇ ಅನಾಹುತ ಆಗಿಲ್ಲ. ಆದ್ರೆ ಕಳಪೆ ರಸ್ತೆ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಈಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸಾರ್ವಜನಿಕರು. ಅಲ್ಲಿ ಕೆಲವರು ಕೂತು ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಕಾಂಗ್ರೆಸ್ನ ಕಾರ್ಯಕರ್ತರು ಅಲ್ಲಿ ಬೀಡು ಬಿಟ್ಟು ಪ್ರತಿಭಟನೆ ಮಾಡಿದ್ದಾರೆ. ಈ ವಿಡಿಯೋವನ್ನು ಕೂಡ ಶೇರ್ ಮಾಡಿಕೊಂಡಿದ್ದಾರೆ.
राकेश सिंह इस्तीफा दो, इस्तीफा दो, इस्तीफा दो। पचास परसेंट लेना बंद करो, बंद करो, बंद करो। पचास परसेंट लेना बंद करो, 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 बंद करो। राकेश सिंह इस्तीफा दो, इस्तीफा दो, इस्तीफा। पचास परसेंट लेना बंद करो, बंद करो, बंद करो। मोहन यादव हाय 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 हाय। राकेश सिंह मुर्दाबाद, मुर्दाबाद।